ಬೆಳಗಾವಿಯ ಬಡಿದಾಟಕ್ಕೆ Satish Jarkiholi DK Shivakumar break ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. DK Shivakumar ಮತ್ತು jarkhiholi brothers ನಡುವೆ ಇದ್ದಂತಹ ಮನಸ್ತಾಪಗಳು ಕೊನೆ ಆಯ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸ್ವತಃ Satish Jarkiholi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮತ್ತು DK Shivakumar ನಡುವೆ ಹಲವು ವಿಚಾರಗಳ ಬಗ್ಗೆ ಮನಸ್ತಾಪ ಇದ್ದದ್ದು ನಿಜ, ನಮ್ಮಿಬ್ಬರ ಕೋಪವೆಲ್ಲ ಕೇವಲ ತಾತ್ಕಾಲಿಕ. ಬೆಳಗಾವಿ ಫೈಟ್ಗೆ Satish Jarkiholi ಈ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರ ಬಸ್ ಬಂದಾಗ ಅವರು, ನಮ್ಮ ಬಸ್ ಬಂದಾಗ ನಾವು. ಜಿಲ್ಲೆಯಲ್ಲಿ ಎಲ್ಲಾ ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. DKಶಿ ಜೊತೆಗೆ ಮನಸ್ತಾಪ ಇತ್ತು, ಕೋಪ ಇತ್ತು, ಅದೆಲ್ಲ ಕೇವಲ ತಾತ್ಕಾಲಿಕ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಈ ಮೂಲಕ DKಶಿ ಜೊತೆಗಿನ ಶೀತಲ ಸಮರಕ್ಕೆ ತೆರೆ ಎಳೆದಿದ್ದಾರೆ Satish Jarkiholi.
DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಇತ್ತು ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ, ಇಲ್ಲಿ ನಾವು ಹೇಳಿದ್ ಸಾಕಷ್ಟು ಸಾರಿ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ. ಕೋಪ ಯಾವುದೂ ಇಲ್ಲ. ಇದ್ರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು. ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ ಅನಿವಾರ್ಯ ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿರುವಂಥ ಚುನಾವಣೆಯಲ್ಲಿ ನಾವು ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಿ ಅಷ್ಟೆ.
ಬೆಳಗಾವಿಯ ಬಡಿದಾಟಕ್ಕೆ Satish Jarkiholi DK Shivakumar break ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. DK Shivakumar ಮತ್ತು jarkhiholi brothers ನಡುವೆ ಇದ್ದಂತಹ ಮನಸ್ತಾಪಗಳು ಕೊನೆ ಆಯ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸ್ವತಃ Satish Jarkiholi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮತ್ತು DK Shivakumar ನಡುವೆ ಹಲವು ವಿಚಾರಗಳ ಬಗ್ಗೆ ಮನಸ್ತಾಪ ಇದ್ದದ್ದು ನಿಜ, ನಮ್ಮಿಬ್ಬರ ಕೋಪವೆಲ್ಲ ಕೇವಲ ತಾತ್ಕಾಲಿಕ. ಬೆಳಗಾವಿ ಫೈಟ್ಗೆ Satish Jarkiholi ಈ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರ ಬಸ್ ಬಂದಾಗ ಅವರು, ನಮ್ಮ ಬಸ್ ಬಂದಾಗ ನಾವು. ಜಿಲ್ಲೆಯಲ್ಲಿ ಎಲ್ಲಾ ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. DKಶಿ ಜೊತೆಗೆ ಮನಸ್ತಾಪ ಇತ್ತು, ಕೋಪ ಇತ್ತು, ಅದೆಲ್ಲ ಕೇವಲ ತಾತ್ಕಾಲಿಕ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಈ ಮೂಲಕ DKಶಿ ಜೊತೆಗಿನ ಶೀತಲ ಸಮರಕ್ಕೆ ತೆರೆ ಎಳೆದಿದ್ದಾರೆ Satish Jarkiholi.
DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಇತ್ತು ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ, ಇಲ್ಲಿ ನಾವು ಹೇಳಿದ್ ಸಾಕಷ್ಟು ಸಾರಿ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ. ಕೋಪ ಯಾವುದೂ ಇಲ್ಲ. ಇದ್ರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ, ಅನಿವಾರ್ಯ, ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿರುವಂಥ ಚುನಾವಣೆಯಲ್ಲಿ ಅದನ್ನ ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದೆ.
ಬೆಳಗಾವಿಯ ಬಡಿದಾಟಕ್ಕೆ Satish Jarkiholi DK Shivakumar break ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. DK Shivakumar ಮತ್ತು jarkhiholi brothers ನಡುವೆ ಇದ್ದಂತಹ ಮನಸ್ತಾಪಗಳು ಕೊನೆ ಆಯ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸ್ವತಃ Satish Jarkiholi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮತ್ತು DK Shivakumar ನಡುವೆ ಹಲವು ವಿಚಾರಗಳ ಬಗ್ಗೆ ಮನಸ್ತಾಪ ಇದ್ದದ್ದು ನಿಜ. ನಮ್ಮಿಬ್ಬರ ಕೋಪವೆಲ್ಲ ಕೇವಲ ತಾತ್ಕಾಲಿಕ. ಬೆಳಗಾವಿ ಫೈಟ್ಗೆ Satish Jarkiholi ಈ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರ ಬಸ್ ಬಂದಾಗ ಅವರು, ನಮ್ಮ ಬಸ್ ಬಂದಾಗ ನಾವು. ಜಿಲ್ಲೆಯಲ್ಲಿ ಎಲ್ಲಾ ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. ಡಿಕೆಶಿ ಜೊತೆಗೆ ಮನಸ್ತಾಪ ಇತ್ತು, ಕೋಪ ಇತ್ತು, ಅದೆಲ್ಲ ಕೇವಲ ತಾತ್ಕಾಲಿಕ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಈ ಮೂಲಕ ಡಿಕೆಶಿ ಜೊತೆಗಿನ ಶೀತಲ ಸಮರಕ್ಕೆ ತೆರೆ ಎಳೆದಿದ್ದಾರೆ Satish Jarkiholi.
DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಇತ್ತು ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ, ಇಲ್ಲಿ ನಾವು ಹೇಳಿದ್ ಸಕ್ಕ ಸರ್ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ. ಕೋಪ ಯಾವುದೂ ಇಲ್ಲ. ಇದ್ರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಶಮನ ಆಗಿದೆ ಸರ್.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ, ಅನಿವಾರ್ಯ, ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿರುವಂಥ ಚುನಾವಣೆಯಲ್ಲಿ ಅದನ್ನ ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಿ ಅಷ್ಟೆ.
ಬೆಳಗಾವಿಯ ಬಡಿದಾಟಕ್ಕೆ Satish Jarkiholi DK Shivakumar break ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. DK Shivakumar ಮತ್ತು jarkhiholi brothers ನಡುವೆ ಇದ್ದಂತಹ ಮನಸ್ತಾಪಗಳು ಕೊನೆ ಆಯ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸ್ವತಃ Satish Jarkiholi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮತ್ತು DK Shivakumar ನಡುವೆ ಹಲವು ವಿಚಾರಗಳ ಬಗ್ಗೆ ಮನಸ್ತಾಪ ಇದ್ದದ್ದು ನಿಜ. ನಮ್ಮಿಬ್ಬರ ಕೋಪವೆಲ್ಲ ಕೇವಲ ತಾತ್ಕಾಲಿಕ. ಬೆಳಗಾವಿ ಫೈಟ್ಗೆ Satish Jarkiholi ಈ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರ ಬಸ್ ಬಂದಾಗ ಅವರು, ನಮ್ಮ ಬಸ್ ಬಂದಾಗ ನಾವು. ಜಿಲ್ಲೆಯಲ್ಲಿ ಎಲ್ಲಾ ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. ಡಿಕೆಶಿ ಜೊತೆಗೆ ಮನಸ್ತಾಪ ಇತ್ತು, ಕೋಪ ಇತ್ತು, ಅದೆಲ್ಲ ಕೇವಲ ತಾತ್ಕಾಲಿಕ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಈ ಮೂಲಕ ಡಿಕೆಶಿ ಜೊತೆಗಿನ ಶೀತಲ ಸಮರಕ್ಕೆ ತೆರೆ ಎಳೆದಿದ್ದಾರೆ Satish Jarkiholi.
DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಇತ್ತು ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ. ಇಲ್ಲಿ ನಾವು ಹೇಳಿದ್ ಸಕ್ಕ ಸರ್ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ, ಕೋಪ ಯಾವುದೂ ಇಲ್ಲ. ಇದ್ರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಶಮನ ಆಗಿದೆ ಸರ್.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ ಅನಿವಾರ್ಯ ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿರುವಂಥ ಚುನಾವಣೆಯಲ್ಲಿ ನಾವು ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಿ ಅಷ್ಟೆ.
ಬೆಳಗಾವಿಯ ಬಡಿದಾಟಕ್ಕೆ Satish Jarkiholi DK Shivakumar break ಹಾಕಿದ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. DK Shivakumar ಮತ್ತು jarkhiholi brothers ನಡುವೆ ಇದ್ದಂತಹ ಮನಸ್ತಾಪಗಳು ಕೊನೆ ಆಯ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಈ ಬಗ್ಗೆ ಸ್ವತಃ Satish Jarkiholi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಮತ್ತು DK Shivakumar ನಡುವೆ ಹಲವು ವಿಚಾರಗಳ ಬಗ್ಗೆ ಮನಸ್ತಾಪ ಇದ್ದದ್ದು ನಿಜ. ನಮ್ಮಿಬ್ಬರ ಕೋಪವೆಲ್ಲ ಕೇವಲ ತಾತ್ಕಾಲಿಕ. ಬೆಳಗಾವಿ ಫೈಟ್ಗೆ Satish Jarkiholi ಈ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವ್ರ ಬಸ್ ಬಂದಾಗ ಅವರು, ನಮ್ಮ ಬಸ್ ಬಂದಾಗ ನಾವು. ಜಿಲ್ಲೆಯಲ್ಲಿ ಎಲ್ಲಾ ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. DKಶಿ ಜೊತೆಗೆ ಮನಸ್ತಾಪ ಇತ್ತು, ಕೋಪ ಇತ್ತು, ಅದೆಲ್ಲ ಕೇವಲ ತಾತ್ಕಾಲಿಕ ಅಂತ ಜಾರಕಿಹೊಳಿ ಹೇಳಿದ್ದಾರೆ. ಈ ಮೂಲಕ DKಶಿ ಜೊತೆಗಿನ ಶೀತಲ ಸಮರಕ್ಕೆ ತೆರೆ ಎಳೆದಿದ್ದಾರೆ Satish Jarkiholi.
DK Shivakumar ಅವ್ರ ಮೇಲೆ ನಿಮಗೂ ಕೂಡ ಕೋಪ ಇತ್ತು ಹಿಂದೆ ಬೆಳಗಾವಿ ವಿಚಾರದಲ್ಲೆಲ್ಲ ಹಸ್ತಕ್ಷೇಪ ಮಾಡ್ತಾ ಇರೋದಕ್ಕೆಲ್ಲ.
ಇಲ್ಲ. ಇಲ್ಲಿ ನಾವು ಹೇಳಿದ್ ಸಕ್ಕ ಸರ್ ಹೇಳಿದ್ವಿ, ಯಾವುದೇ ಕೋಪ ಇಲ್ಲ. ಕೋಪ ಇದ್ರೆ ನಾವು MLC ಒಳಗೆ ಮಾಡ್ತಿರ್ಕಿಲ್ಲ, DCC ಬ್ಯಾಂಕ್ದಾಗ ಮಾಡ್ತಿರ್ಕಿಲ್ಲ, ಕೋಪ ಯಾವುದೂ ಇಲ್ಲ. ಇದ್ರೂ ಟೆಂಪರರಿ ಅಂತ ಹೇಳಿದ್ವಿ. ನಾವು ಬಸ್ನಾಗ ನಾವು ಹಚ್ಚಿರ್ತೀವಿ, ನಾವು ಇಳಿಸ್ತೀವಿ, ಅವ್ರ ಬಸ್ನಾಗ ಅವ್ರು ಹಚ್ಕೋತಾರ ಅಂತ ನಡೀತಾರೆ ಸಣ್ಣ ಪುಟ್ಟ ಅಂತ ಹೇಳಿದ್ವಿ. ಅದು ಉದಾಹರಣೆ ಹೇಳಿದ್ದೀನಿ ನಾನು.
ಶಮನ ಆಗಿದೆ ಸರ್.
ಅಲ್ಲೇನಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಅಂಥದ್ದು ಏನು ಇಲ್ಲವೇ ಇಲ್ಲ.
ಜಿಲ್ಲೆ ಆಗ್ಬೋದು, ರಾಜ್ಯ ಆಗಿರ್ಬೋದು ಸರ್, ಏನೇ ಭಿನ್ನಾಭಿಪ್ರಾಯಗಳಿದ್ರು ಒಂದೇ ಪಕ್ಷದಲ್ಲಿ ಇದ್ದ ಮೇಲೆ ಹೊಂದಾಣಿಕೆ ಅನಿವಾರ್ಯನಾ ಸರ್?
ಅನಿವಾರ್ಯ ಅನಿವಾರ್ಯ ಅನಿವಾರ್ಯ. ಅದನ್ನು ನಾವು ಮಾಡಿ ತೋರಿಸಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಪಾರ್ಟಿ ಪಕ್ಷದಲ್ಲಿರುವಂಥ ಚುನಾವಣೆಯಲ್ಲಿ ನಾವು ಸಾಬೀತು ಮಾಡಿದ್ದೀವಿ. ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಂದು ಸಾಬೀತು ಈಗಾಗಲೇ ಮಾಡಿದ್ದೀವಿ. ಸೊ ಅದು ಮುಂದುವರಿತದ್ರಿ ಅಷ್ಟೆ.